ನಮಸ್ತೆ, ಇವತ್ತು ಗುರುವಾರ. ನಾನಿವತ್ತು ಚಿಕ್ಕದಾಗಿ ಮನೆಯಲ್ಲಿ ಗುರುವಾರ ರಾಯರ ಪೂಜೆನ ಮಾಡಿಕೊಂಡೆ. ಆದಷ್ಟು ನಾನು ಮನೆ ಹತ್ತಿರ ಬಿಡುವಂಥ ಹೂವನ್ನೇ ತೊಗೊಂಡು ಪೂಜೆ ಮಾಡ್ಕೊತೀನಿ. ಇವತ್ತು ನನಗೆ ಸ್ವಲ್ಪ ಬಿಳಿ ಹೂವು ಮತ್ತು ಕೆಂಪು ದಾಸವಾಳ ಮತ್ತು ಒಂದು ಸ್ವಲ್ಪ ಒಂದು ನಾಲ್ಕೈದು ಸಣ್ಣ ರೋಜಾ ಹೂವು ಸಿಕ್ತು. ಇದನ್ನೆಲ್ಲ ಇಟ್ಕೊಂಡು ಇವತ್ತು ನಾನು ನಮ್ಮ ರಾಯರ ಪುಟ್ಟ ರಾಯರಿಗೆ ಒಂದು ಪೂಜೆ ಮತ್ತು ಅಲಂಕಾರ ಅರ್ಚನೆ ಮಾಡಿಕೊಂಡೆ. ನಾನು ಪ್ರತಿ ಗುರುವಾರನೂ ಡ್ರೈ ಫ್ರೂಟ್ಸ್ನ ರಾಯರಿಗೆ ನೈವೇದ್ಯವಾಗಿ ಇಡ್ತೀನಿ. ಆದರೆ ಇವತ್ತು ನಾನು ಸ್ವಲ್ಪ ಕೇಸರಿ ಮಾಡಿಕೊಂಡು ರಾಯರಿಗೆ ನೈವೇದ್ಯ ಮಾಡಿಕೊಂಡೆ. ಯಾಕೆ ಅಂತಂದರೆ ಇವತ್ತು ಯಾಕೋ ನನಗೆ ಕೇಸರಿ ಮಾಡಿ ರಾಯರಿಗೆ ನೈವೇದ್ಯ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ಇವತ್ತು ನಾನು ನಮ್ಮ ರಾಯರಿಗೆ ಒಂದು ಸ್ವಲ್ಪ ಕೇಸರಿ ಮತ್ತು ಒಂದು ಸ್ವಲ್ಪ ಹಾಲು ಮತ್ತು ಒಂದು ಸ್ವಲ್ಪ ಮೊಸರು ಇದೆಲ್ಲವನ್ನು ನಾನು ಇಟ್ಟು ಇವತ್ತು ನಮ್ಮ ರಾಯರಿಗೆ ನೈವೇದ್ಯನ ಮಾಡಿಕೊಂಡೆ. ಸೊ ನಿಮಗೆಲ್ಲರಿಗೂ ಈ ನನ್ನ ಒಂದು ಪುಟ್ಟ ರಾಯರ ಪೂಜೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮನೇಲಿ ಕೂಡ ಯಾರು ಈ ಥರ ಪುಟ್ಟದಾಗಿ ರಾಯರ ಪೂಜೆ ಮಾಡೋರಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಪ್ರತಿ ಸರಿ ನಾನು ಹೇಳೋದು ಒಂದೇ ಮಾತು, ಯಾರೆಲ್ಲ ರಾಯರನ್ನ ನಂಬುತ್ತಾರೋ, ಯಾರೆಲ್ಲ ರಾಯರ ಪೂಜೆನ ಭಕ್ತಿಯಿಂದ ಮಾಡ್ತಾರೋ ಖಂಡಿತವಾಗ್ಲೂ ರಾಯರು ಕೈ ಬಿಡಲ್ಲ ಅನ್ನೋದಕ್ಕೆ ನಾವು ಮಾಡುವಂಥ ಪೂಜೆ, ನಾವು ಮಾಡುವಂಥ ಭಕ್ತಿ ನಂಬಿಕೆನೇ ಸಾಕ್ಷಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಆ ರಾಯರ ಅನುಗ್ರಹ ಸದಾ ಎಲ್ಲರ ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ತೆ.